Hi friends, Masth Magaa dot ಕಾಮ್ಗೆ ಸ್ವಾಗತ. ನಾನು ಅಮರ್ ಪ್ರಸಾದ್. ಬಾಂಗ್ಲಾದೇಶದಲ್ಲಿ ಅಂತರ್ಯುದ್ಧ ದಂಗೆ ಆಗ್ಬಿಟ್ಟಿದೆ. ಬಾಂಗ್ಲಾ ಪ್ರಧಾನಿಯ ಮನೆಯನ್ನ ಧ್ವಂಸ ಮಾಡಲಾಗಿದೆ. ಮನೆ ಒಳಗೆ ನುಗ್ಗಿ ಲೂಟಿ ಮಾಡಲಾಗಿದೆ. ಬಾಂಗ್ಲಾದ ರಾಷ್ಟ್ರಪಿತ ಬಂಗಬಂಧು ಶೇಖ್ ಮುಜಿಬುರ್ ರೆಹಮಾನ್, ನಮ್ಮಲ್ಲಿ ಗಾಂಧಿ ಹೇಗೋ ಹಾಗೆ ಶೇಖ್ ಮುಜಿಬುರ್ ರೆಹಮಾನ್ ಬಾಂಗ್ಲಾದಲ್ಲಿ ಅವರ ಪ್ರತಿಮೆಯನ್ನ ಕೂಡ ವಿರೂಪಗೊಳಿಸಲಾಗಿದೆ. ಅದರ ತಲೆ ಮೇಲೆಲ್ಲ ಹತ್ತಿ ಕುಳಿತುಕೊಂಡು ಕುಣಿದಾಡಿದ್ದಾರೆ ಪ್ರತಿಭಟನಾಕಾರರು. ಬಾಂಗ್ಲಾ ಬಿಟ್ಟು ಸೇಫ್ ಪ್ಲೇಸ್ಗೆ ಶೇಖ್ ಹಸೀನಾ ಮೂವ್ ಆಗಿದ್ದಾರೆ. ತಮ್ಮ ಮನೆಯಿಂದ ಕಾರ್ನಲ್ಲಿ ಹೊರಗೆ ಬಂದು ಹೆಲಿಕಾಪ್ಟರ್ ಹತ್ತಿ ಅವರು ಹಾರಿ ಹೋಗಿರೋ ದೃಶ್ಯಗಳು ಕ್ಯಾಪ್ಚರ್ ಆಗಿವೆ. ಸ್ವಲ್ಪ ಡಿಸ್ಟೆನ್ಸ್ ಹೋಗಿ ಮತ್ತೆ ಹೆಲಿಕಾಪ್ಟರ್ ಇಳಿದು ಅಲ್ಲಿಂದ ವಾಯುಪಡೆಯ ವಿಮಾನದಲ್ಲಿ ಅವರು ಮತ್ತೆ ದೂರದ ಪ್ರಯಾಣವನ್ನು ಶುರು ಮಾಡಿದ್ದಾರೆ ಅನ್ನೋ ಮಾಹಿತಿ ಸಿಗ್ತಾ ಇದೆ. ಆ ದೂರದ ಪ್ರಯಾಣದ ಡೆಸ್ಟಿನೇಷನ್ ಭಾರತವೋ ಅಥವಾ ಲಂಡನ್ನೋ ಇನ್ನೂ ಕೂಡ ಸ್ಪಷ್ಟ ಇಲ್ಲ, ಯಾವ ಕಡೆಗೆ ಆ ವಿಮಾನ ಹಾರ್ತಾ ಇದೆ ಅನ್ನೋ ವಿಚಾರ. ಕೆಲವೊಂದು ಮೂಲಗಳ ಮಾಹಿತಿ ಪ್ರಕಾರ, ಬಿ ಬಿ ಸಿ ಪ್ರಕಾರ ಲಂಡನ್ಗೆ ಹೋಗ್ತಿದ್ದಾರೆ ಅಂತೆಲ್ಲ ವರದಿ ಆಗ್ತಾ ಇದೆ. ಆದರೆ ಮತ್ತೊಂದು ಕಡೆ ಬಾಂಗ್ಲಾದೇಶದ ಮೀಡಿಯಾಗಳ ರಿಪೋರ್ಟ್ ಪ್ರಕಾರ ಅವರು ಭಾರತಕ್ಕೆ ಬರ್ತಾ ಇದ್ದಾರೆ, ತ್ರಿಪುರಾಗೆ ಹೋಗ್ತಿದ್ದಾರೆ, ವೆಸ್ಟ್ ಬೆಂಗಾಲ್ಗೆ ಹೋಗ್ತಿದ್ದಾರೆ, ಡೆಲ್ಲಿಗೆ ಹೋಗ್ತಿದ್ದಾರೆ ಅಂತೆಲ್ಲ ರಿಪೋರ್ಟ್ ಆಗ್ತಾ ಇದೆ. ಸ್ನೇಹಿತರೆ, ಈ ಹಿಂದೆ ಕೂಡ ಒಂದಾನೊಂದು ಕಾಲದಲ್ಲಿ ಇವರ ತಂದೆಯನ್ನ ಹತ್ಯೆ ಮಾಡಿ ಬಾಂಗ್ಲಾದಲ್ಲಿ ಸೇನೆ ಅಧಿಕಾರವನ್ನು ಕೈಗೆ ತಗೊಂಡಂಥ ಟೈಮ್ನಲ್ಲಿ ಅಲ್ಲಿ ಅಗೇನ್ ಆಂತರಿಕ ಕಲಹ ಉಂಟಾಗಿದ್ದಾಗ ಬಹಳ ವರ್ಷಗಳ ಹಿಂದೆ ಅದರ ಬಗ್ಗೆ ನಿಮಗೆ ಮಾಹಿತಿಯನ್ನು ಕೊಡ್ತೀವಿ. ಆಗ ಚಿಕ್ಕ ವಯಸ್ಸಿನವರಾಗಿದ್ರು ಶೇಖ್ ಹಸೀನಾ ಎಲ್ಲ. ಆಗ ಅವರು ಭಾರತದಲ್ಲಿ ಆಶ್ರಯವನ್ನ ಪಡೆದಿದ್ದರು, ಅದನ್ನ ಮರೆಯೋ ಹಾಗಿಲ್ಲ. ಸೊ ಮತ್ತೆ ಅದೇ ರೀತಿಯ ಘಟನೆಯಲ್ಲಿ ಮರುಕಳಿಸ್ತಾ ಇದೆ. ಬಾಂಗ್ಲಾದಲ್ಲಿ ಮಿಲಿಟರಿ ಜನರಲ್ ವಾಕರುಜ್ ಜಮಾನ್ ಭಾಷಣವನ್ನ ಮಾಡಿದ್ದಾರೆ, ಪ್ರೆಸ್ ಮೀಟ್ ಮಾಡಿದ್ದಾರೆ. ನಾವು ಮಧ್ಯಂತರ ಸರ್ಕಾರವನ್ನ ರಚಿಸೋಕೆ ಹೆಲ್ಪ್ ಮಾಡ್ತೀವಿ, ಜನರ ಬೇಡಿಕೆಗಳಿಗೆ ತಲೆಬಾಗ್ತೀವಿ, ಅವರ ಆಶೋತ್ತರಗಳಂತೆ ನಡ್ಕೊಳ್ತೀವಿ, ನಾವು ಪರಿಸ್ಥಿತಿಯನ್ನ ಸ್ಟೆಬಿಲೈಸ್ ಮಾಡೋಕೆ ಹೆಲ್ಪ್ ಮಾಡ್ತೀವಿ ಅಂತ ಅಷ್ಟೇ ಹೇಳಿದ್ದಾರೆ. ಮಧ್ಯಂತರ ಸರ್ಕಾರ ರಚನೆ ಮಾಡೋಕೆ ನಾವು ಹೆಲ್ಪ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸೊ ಈ ಕ್ಷಣಕ್ಕೆ ಸೇನೆ ಬಾಂಗ್ಲಾದೇಶವನ್ನ ಕಂಟ್ರೋಲಿಗೆ ತಗೊಳ್ತಿರೋದು ಅತ್ಯಂತ ಸ್ಪಷ್ಟ. ಆದರೆ ಸುದೀರ್ಘ ಅವಧಿಗೆ ಮಿಲಿಟರಿ ಡಿಕ್ಟೇಟರ್ಗಳು ಬರ್ತಾರಾ ಸೇನೆಯಿಂದ, ಅಥವಾ ಅಂತಾರಾಷ್ಟ್ರೀಯ ಒತ್ತಡಕ್ಕೆ ಮಣಿದು ಒಂದು ನೂತನ ಸರ್ಕಾರ ಬರೋಕೆ ಒಂದು ಚುನಾವಣೆ ನಡೆಸೋ ತನಕ ಒಂದು ಮಧ್ಯಂತರ ಸರ್ಕಾರ, ಆಮೇಲೆ ಚುನಾವಣೆ, ಆಮೇಲೆ ಮತ್ತೆ ಡೆಮೊಕ್ರೆಟಿಕಲಿ ಎಲೆಕ್ಟೆಡ್ ಗವರ್ಮೆಂಟ್ ಅಂದರೆ ಜನರಿಂದ ಆಯ್ಕೆಯಾದ ಸರ್ಕಾರ ಬರೋ ತನಕ ಇದ್ದು ಮ್ಯಾನೇಜ್ ಮಾಡಿ ಮತ್ತೆ ಚುನಾಯಿತ ಸರ್ಕಾರಕ್ಕೆ ಬಿಟ್ಟು ಸೇನೆ ಪಕ್ಕಕ್ಕೆ ಸರಿಯುತ್ತಾ? ಇದು ಈಗ ಇರುವಂಥ ಕುತೂಹಲ. ಆದರೆ ನಿಮ್ಮ ಗಮನಕ್ಕಿರಲಿ ಸ್ನೇಹಿತರೆ, ಬಾಂಗ್ಲಾದೇಶ ಅಂತಾರಾಷ್ಟ್ರೀಯವಾಗಿ ಸಾಕಷ್ಟು ಡಿಪೆಂಡ್ ಆಗಿರೋ ರಾಷ್ಟ್ರ. ಅದು ಉತ್ತರ ಕೊರಿಯಾ ಥರ ಅಲ್ಲ. ವಿದೇಶಿ ವ್ಯಾಪಾರಕ್ಕೆ ಸಾಕಷ್ಟು ಅದು ಡಿಪೆಂಡ್ ಆಗಿದೆ. ಭಾರತದೊಂದಿಗೆ ಹಾಗೂ ಬೇರೆ ಬೇರೆ ರಾಷ್ಟ್ರಗಳೊಂದಿಗೆ ತುಂಬಾ ವ್ಯಾಪಾರ ಮಾಡುತ್ತೆ. ವಿಶೇಷವಾಗಿ ಟೆಕ್ಸ್ಟೈಲ್ ಅಂತ ಇಂಡಸ್ಟ್ರಿಗಳು ಇಂಟರ್ನ್ಯಾಷನಲ್ ವ್ಯಾಪಾರಕ್ಕೆ ಸಾಕಷ್ಟು ಡಿಪೆಂಡ್ ಆಗಿವೆ. ಇಂಥ ಟೈಮ್ನಲ್ಲಿ ಅಲ್ಲಿ ಯಾರ ಕೈಗೆ ಅಧಿಕಾರ ಹೋದರೂ ಕೂಡ ಪ್ರಜಾಸತ್ತಾತ್ಮಕವಾಗಿಯೇ ನಡ್ಕೋಬೇಕಾಗತ್ತೆ. ಈವನ್ ಸೇನೆ ತನ್ನ ಕೈಗೆ ಅಧಿಕಾರವನ್ನ ಈಗ ತಾತ್ಕಾಲಿಕವಾಗಿ ತಗೊಂಡ್ರೂ ಕೂಡ ಮಧ್ಯಂತರ ಸರ್ಕಾರವನ್ನು ಆದಷ್ಟು ಬೇಗ ರಚನೆ ಮಾಡಬೇಕಾಗತ್ತೆ. ಆಮೇಲೆ ಚುನಾವಣೆಯನ್ನ ನಡೆಸಬೇಕಾಗತ್ತೆ ಶಾಂತಿಯುತವಾಗಿ, ಮತ್ತೆ ಚುನಾಯಿತ ಸರ್ಕಾರಕ್ಕೆ ಅಧಿಕಾರವನ್ನ ಕೊಡಬೇಕಾಗತ್ತೆ. ಈ ಅಂತಾರಾಷ್ಟ್ರೀಯ ವ್ಯಾಪಾರ ಅಥವಾ ಬಾಂಗ್ಲಾಗೆ ಏನು ಸ್ವಲ್ಪ ಶ್ರೀಮಂತಿಕೆ ಬರೋಕೆ ಶುರುವಾಗಿತ್ತು ಅದೆಲ್ಲ ಉಳ್ಕೋಬೇಕು ಅಂದ್ರೆ, ಇಲ್ಲ ಅಂದ್ರೆ ಮತ್ತೊಂದು ಉತ್ತರ ಕೊರಿಯಾ, ಮತ್ತೊಂದು ಪಾಕಿಸ್ತಾನ ಆಗೋ ದಿಕ್ಕಿನಲ್ಲಿ ನಮ್ಮ ಪಕ್ಕದ ಬಾಂಗ್ಲಾದೇಶ ಕೂಡ ಹೋಗೋ ಎಲ್ಲ ಸಾಧ್ಯತೆ ಇರುತ್ತೆ. ಪ್ರತಿಭಟನಾಕಾರರು ಸರ್ಕಾರಿ ಕಚೇರಿ, ಆಡಳಿತ ಪಕ್ಷ ಅವಾಮಿ ಲೀಗ್ನ ಆಫೀಸ್ಗಳು, ಕಾಲೇಜು, ಆಸ್ಪತ್ರೆ, ಯೂನಿವರ್ಸಿಟಿ ಹೀಗೆ ಕಂಡ ಕಂಡಲ್ಲಿ ಸಿಕ್ಕ ಸಿಕ್ಕಿದಕ್ಕೆ ಬೆಂಕಿ ಇಡ್ತಿದ್ದಾರೆ. ಆರು ಅವಾಮಿ ಲೀಗ್ ನಾಯಕರನ್ನ ಹೊಡೆದು ಹತ್ಯೆ ಮಾಡಿದ್ದಾರೆ. ಸಂಸದನೊಬ್ಬನ ಮನೆಗೆ ಸಾವಿರಾರು ಜನ ನುಗ್ಗಿದ್ರಿಂದ ಆತ ವಾಟರ್ ಟ್ಯಾಂಕ್ನಲ್ಲಿ ಬಚ್ಚಿಟ್ಕೊಂಡು ಪ್ರಾಣ ಉಳಿಸ್ಕೊಂಡಿದ್ದಾನೆ. ಪರಿಣಾಮ ಇದುವರೆಗೆ ಹಿಂಸಾಚಾರದಲ್ಲಿ ಮುನ್ನೂರಕ್ಕೂ ಅಧಿಕ ಜನ ಬಲಿಯಾಗಿದ್ದಾರೆ. ಭಾನುವಾರ ಒಂದೇ ನೂರಕ್ಕೂ ಅಧಿಕ ಜನ ಹತ್ಯೆಗೀಡಾಗಿದ್ದಾರೆ. ಇದರಲ್ಲಿ ಕಾಜಲ್ ರಾಯ್ ಅನ್ನೋ ಒಬ್ಬ ಹಿಂದೂ ಶಾಸಕ ಕೂಡ ಹತ್ಯೆಗೀಡಾಗಿದ್ದಾರೆ. ಪ್ರತಿಭಟನಾಕಾರರು ಇಸ್ಕಾನ್, ಕಾಳಿ ಸೇರಿದಂತೆ ಹಿಂದೂ ದೇವಸ್ಥಾನಗಳು, ಹಿಂದೂ ಮನೆಗಳ ಮೇಲೂ ಕೂಡ ಟಾರ್ಗೆಟ್ ಮಾಡಿಕೊಂಡು ದಾಳಿ ಮಾಡ್ತಾ ಇದ್ದಾರೆ. ಕಳೆದೊಂದು ತಿಂಗಳಿಂದ ನಲವತ್ತು ಡಿಗ್ರಿ ಸೆಲ್ಸಿಯಸ್ ತಾಪಮಾನದಲ್ಲಿ ಯುವಕರನ್ನ ಬೆನ್ನತ್ತಿ ಸುಸ್ತಾಗಿರೋ ಪೊಲೀಸರು ಈಗ ಸಂಪೂರ್ಣ ಕೈಚೆಲ್ಲಿ ಕೂತ್ಕೊಂಡಿದ್ದಾರೆ. ತಮ್ಮ ಕುಟುಂಬಸ್ಥರಿದ್ದಾರೆ ಅಂತ ಸೇನೆ ಕೂಡ ಪ್ರತಿಭಟನಾಕಾರರ ವಿರುದ್ಧ ಏನು ಮಾಡ್ತಿಲ್ಲ ಅಂತ ವರದಿಯಾಗ್ತಾ ಇದೆ. ಶೇಖ್ ಮುಜೀಬ್ ಮೆಡಿಕಲ್ ಯೂನಿವರ್ಸಿಟಿಗೆ ಬೆಂಕಿ ಇಟ್ಟರು ಯಾವುದೇ ಪೊಲೀಸರು ಅಥವಾ ರಕ್ಷಣಾ ಪಡೆಯವರು ಹೋಗಿ ತಡೆಯೋ ಪ್ರಯತ್ನ ಪಟ್ಟಿಲ್ಲ. ಆದರೆ ಅವಾಮಿ ಲೀಗ್ನ ವಿದ್ಯಾರ್ಥಿ ಸಂಘ ಛಾತ್ರ ಪರಿಷತ್ ಮಾತ್ರ ಪೊಲೀಸರ ಕೆಲಸ ಮಾಡ್ತಾ ಇದೆ. ಉಗ್ರವಾಗಿ ಪ್ರತಿಭಟನಾಕಾರರನ್ನ ಹತ್ತಿಕ್ತಾ ಇದೆ. ಹೀಗಾಗಿ ದೇಶದಲ್ಲಿ ಎರಡು ದೊಡ್ಡ ವಿದ್ಯಾರ್ಥಿ ಬಣಗಳು ಒಂದಕ್ಕೊಂದು ಬಡಿದಾಡಿಕೊಳ್ಳೋ ಪರಿಸ್ಥಿತಿ ಸೃಷ್ಟಿಯಾಗಿದೆ. ವಾಟ್ಸಪ್, ಇಂಟರ್ನೆಟ್ ಎಲ್ಲ ಬಂದ್, ಕರ್ಫ್ಯೂ ಹೇರಿದ್ರು ಜಗ್ಗದ ಜನ. ಹಿಂಸಾಚಾರವನ್ನ ಹತ್ತಿಕ್ಕೋಕೆ ಸರ್ಕಾರ ದೇಶವ್ಯಾಪಿ ಕರ್ಫ್ಯೂ ಜಾರಿ ಮಾಡಿದೆ. ಅಂದ್ರೆ ಪರೋಕ್ಷವಾಗಿ ತುರ್ತು ಪರಿಸ್ಥಿತಿಯನ್ನ ಹೇರಿದೆ. ವಾಟ್ಸಪ್, ಯೂಟ್ಯೂಬ್, ಟ್ವಿಟರ್, ಫೇಸ್ಬುಕ್ ಯಾವುದೂ ವರ್ಕ್ ಆಗ್ತಿಲ್ಲ. ಸಂಪೂರ್ಣ ಇಂಟರ್ನೆಟ್ ಶಟ್ ಡೌನ್ ಆಗಿದೆ. ಕೇವಲ ಟೂ ಜಿ ಕೊಟ್ಟಿದ್ದಾರೆ. ಹೀಗಿದ್ರೂ ಕೂಡ ಜನ ಹಿಂಜರಿತಾ ಇಲ್ಲ. ದೊಡ್ಡ ಸಂಖ್ಯೆಯಲ್ಲಿ ಬೀದಿ ಬೀದಿಗಳಲ್ಲಿ ಸೇರಿ ಶೇಖ್ ಹಸೀನಾರ ಭಾವಚಿತ್ರಕ್ಕೆ ಬೆಂಕಿ ಇಡ್ತಿದ್ದಾರೆ. ಅಲ್ಲದೆ ಯಾವುದೇ ಟ್ಯಾಕ್ಸ್ ಕಟ್ಟಬೇಡಿ, ಕರೆಂಟ್ ಬಿಲ್, ವಾಟರ್ ಬಿಲ್ ಯಾವುದನ್ನು ಕಟ್ಟಬೇಡಿ ಅಂತ ಅಸಹಕಾರ ಚಳುವಳಿಗೂ ಕರೆಯನ್ನು ಕೊಡಲಾಗಿದೆ. ಶೇಖ್ ಹಸೀನಾರ ಹದಿನೈದು ವರ್ಷ ಆಡಳಿತದಲ್ಲೇ ಇದನ್ನ ದೊಡ್ಡ ದಂಗೆ ಅಂತ ಕರೆಯಲಾಗ್ತಿದೆ. ಆದರೆ ಇಷ್ಟೆಲ್ಲ ಸಮಸ್ಯೆಗೆ ಕಾರಣವಾಗಿದ್ದು ಶೇಖ್ ಹಸೀನಾರ ಆ ಒಂದು ನಿರ್ಧಾರ. ಮೀಸಲಾತಿ ಹೊತ್ತಿಸಿದ ಕಿಚ್ಚು. ಸ್ನೇಹಿತರೆ, ಇಡೀ ಹಿಂಸಾಚಾರಕ್ಕೆ ಮೂಲ ಕಾರಣ ಅಂದ್ರೆ ರಿಸರ್ವೇಷನ್. ಬಾಂಗ್ಲಾದಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತೆರಡರಿಂದ ಬಾಂಗ್ಲಾ ವಿಮೋಚನಾ ಯುದ್ಧದಲ್ಲಿ ಮಡಿದ ಸ್ವಾತಂತ್ರ್ಯ ಹೋರಾಟಗಾರರಿಗೆ, ಅವರ ಫ್ಯಾಮಿಲಿಯವರಿಗೆ ಮೂವತ್ತು ಪರ್ಸೆಂಟ್ ಮೀಸಲಾತಿ ಇದೆ. ಬಾಂಗ್ಲಾ ನಿರ್ಮಾತೃ ಶೇಖ್ ಹಸೀನಾ ಅವರ ತಂದೆ ಶೇಖ್ ಮುಜಿಬುರ್ ರೆಹಮಾನ್ ಈ ರಿಸರ್ವೇಷನ್ ಅನ್ನು ಜಾರಿ ಮಾಡಿದರು. ಮುಜಿಬುರ್ ಹತ್ಯೆ ನಂತರ ಈ ಮೀಸಲಾತಿ ಡೈಲ್ಯೂಟ್ ಆಗಿತ್ತು. ಆದರೆ ಶೇಖ್ ಹಸೀನಾ ಅಧಿಕಾರಕ್ಕೆ ಬಂದ ನಂತರ ಈ ಮೀಸಲಾತಿಯನ್ನು ಎಫೆಕ್ಟಿವ್ ಆಗಿ ಜಾರಿ ಮಾಡಿದ್ರು. ಆದರೆ ಬಾಂಗ್ಲಾದಲ್ಲಿ ಇದೊಂದೇ ಮೀಸಲಾತಿ ಇಲ್ಲ. ಮಹಿಳೆಯರಿಗೆ ಹತ್ತು ಪರ್ಸೆಂಟ್, ಅಲ್ಪಸಂಖ್ಯಾತರಿಗೆ ಐದು ಪರ್ಸೆಂಟ್, ಸ್ಥಳೀಯರಿಗೆ ಜಿಲ್ಲಾವಾರು ಹತ್ತು ಪರ್ಸೆಂಟ್, ವಿಶೇಷ ಚೇತನರಿಗೆ ಒಂದು ಪರ್ಸೆಂಟ್, ಹೀಗೆ ಎಲ್ಲರೂ ಸೇರಿ ಐವತ್ತಾರು ಪರ್ಸೆಂಟ್ ಮೀಸಲಾತಿ ಇತ್ತು. ಇದರಿಂದ ಪ್ರತಿಭಾವಂತ ಜನರಲ್ ಕೆಟಗರಿ ವಿದ್ಯಾರ್ಥಿಗಳಿಗೆ ಅವಕಾಶ ಸಿಗ್ತಿಲ್ಲ ಅನ್ನೋದು ಬಾಂಗ್ಲಾದಲ್ಲಿ ಅಲ್ಲಿನ ಜನರಲ್ ಕೆಟಗರಿಯವರಿಗೆ ದೊಡ್ಡ ಅಸಮಾಧಾನ ಇತ್ತು. ಅಲ್ಲದೆ ಈ ಮೀಸಲಾತಿಯಲ್ಲಿ ಹೆಚ್ಚು ಲಾಭ ಪಡ್ಕೊಳ್ತಾ ಇರೋದು ಅವಾಮಿ ಲೀಗ್ನ ಬೆಂಬಲಿಗರು, ಶೇಖ್ ಹಸೀನಾರ ವೋಟ್ ಬ್ಯಾಂಕ್. ಹೀಗಾಗಿ ಆ ಮನಸ್ತಾಪ ಕೂಡ ಇತ್ತು. ಇಂತಹ ಸಂದರ್ಭದಲ್ಲಿ ಎರಡ್ ಸಾವಿರದ ಹದಿನೆಂಟರಲ್ಲಿ ರಿಸರ್ವೇಷನ್ ಕೋಟಾ ಸಿಸ್ಟಮ್ ವಿರುದ್ಧ ಅರ್ಜಿಯೊಂದನ್ನ ಬಾಂಗ್ಲಾದ ಹೈಕೋರ್ಟ್ ರಿಜೆಕ್ಟ್ ಮಾಡ್ತು. ಇದೇ ವೇಳೆ ಹಸೀನಾ ತಾವು ಕೋಟಾ ಸಿಸ್ಟಮ್ಗೆ ಸಂಪೂರ್ಣ ಬೆಂಬಲ ಕೊಡೋದಾಗೂ ಕೂಡ ಹೇಳಿದರು. ಇದು ವಿದ್ಯಾರ್ಥಿಗಳ ಆಕ್ರೋಶಕ್ಕೆ ಕಾರಣವಾಯಿತು. ಇವಾಗಿನ ಹಾಗೆ ಎರಡು ಸಾವಿರದ ಹದಿನೆಂಟರಲ್ಲೇ ಯೂನಿವರ್ಸಿಟಿಗಳಲ್ಲಿ ದೊಡ್ಡ ಪ್ರತಿಭಟನೆಗಳು ಆದವು. ಪರಿಣಾಮ ಶೇಖ್ ಹಸೀನಾ ಸರ್ಕಾರ ಪ್ರತಿಭಟನೆಗಳಿಗೆ ಮಣಿದು ರಿಸರ್ವೇಷನ್ ತೆಗೆಯೋದಾಗಿ ಆರ್ಡರ್ ಪಾಸ್ ಮಾಡ್ತು. ಆದರೆ ಇದರಲ್ಲಿ ಕೇವಲ ಸ್ವತಂತ್ರ ಹೋರಾಟಗಾರರಿಗೆ ಕೊಟ್ಟಿದ್ದ ಮೀಸಲಾತಿ ಅಷ್ಟೇ ಕ್ಯಾನ್ಸಲ್ ಮಾಡಲಿಲ್ಲ. ಮಹಿಳೆಯರು, ಸ್ಥಳೀಯರು, ವಿಶೇಷ ಚೇತನರು ಹೀಗೆ ಎಲ್ಲರ ಮೀಸಲಾತಿಯನ್ನು ಕಿತ್ತಾಕ್ತು. ರಿಸರ್ವೇಷನ್ ಸಿಕ್ಕರೆ ಸ್ವತಂತ್ರ ಹೋರಾಟಗಾರರ ಕುಟುಂಬಗಳಿಗೂ ಸಿಗಬೇಕು, ಇಲ್ಲ ಅಂದ್ರೆ ಯಾರಿಗೂ ಇಲ್ಲ ಅಂತ ಶೇಖ್ ಹಸೀನಾ ವರ್ತಿಸಿದ್ರು. ಅದಾದ್ಮೇಲೆ ಎಲ್ಲ ತಣ್ಣಗಾಗಿತ್ತು. ಆದರೆ ಕಳೆದ ಜೂನ್ ಐದನೇ ತಾರೀಕು ಶೇಖ್ ಹಸೀನಾ ಸರ್ಕಾರದ ಆದೇಶದ ವಿರುದ್ಧ ಮತ್ತೆ ಹೈಕೋರ್ಟಿಗೆ ಹೋದ್ರು. ಹೈಕೋರ್ಟ್ ಶೇಖ್ ಹಸೀನಾ ಆರ್ಡರ್ ಅನ್ನ ಕ್ಯಾನ್ಸಲ್ ಮಾಡಿ ಮತ್ತೆ ಎಲ್ಲ ಮೀಸಲಾತಿಯನ್ನ ಪುನಃ ಸ್ಥಾಪಿಸಿತು. ಇದರಿಂದ ಮತ್ತೆ ಜೂನ್ನಲ್ಲಿ ಪ್ರತಿಭಟನೆಗಳು ಶುರುವಾದವು. ಇದೇ ವೇಳೆ ಪ್ರೆಸ್ ಮೀಟ್ ಒಂದರಲ್ಲಿ ಶೇಖ್ ಹಸೀನಾ ಅವರಿಗೆ ವಿದ್ಯಾರ್ಥಿಗಳ ಪ್ರತಿಭಟನೆ ಬಗ್ಗೆ ಕೇಳಿದಾಗ, ಸ್ವತಂತ್ರ ಹೋರಾಟಗಾರರ ಮಕ್ಕಳಿಗೆ ಸೌಲಭ್ಯ ಕೊಡದೆ ಇನ್ಯಾರಿಗೆ ಕೊಡಬೇಕು, ರಜಾಕಾರರ ಮಕ್ಕಳಿಗ ಅಂತ ಕೇಳಿಬಿಟ್ರು. ಬಾಂಗ್ಲಾದಲ್ಲಿ ರಜಾಕಾರರು ಅಂದ್ರೆ ಒಂದು ರೀತಿ ನಿಂದನಾತ್ಮಕ ಶಬ್ದ, ದೇಶದ್ರೋಹಿಗಳು ಅನ್ನೋ ಅರ್ಥದಲ್ಲಿ ಬಳಸಲಾಗುತ್ತೆ. ಪಾಕಿಸ್ತಾನದ ಭಾಗವಾಗಿದ್ದ ಬಾಂಗ್ಲಾ ಜನರನ್ನ ಶೋಷಣೆ ಮಾಡಿದವರನ್ನ ರಜಾಕಾರರು ಅಂತ ಕರೀತಾರೆ. ಹೀಗಾಗಿ ಪ್ರಧಾನಿ ಈ ರೀತಿ ಹೇಳಿದ್ರಿಂದ ವಿದ್ಯಾರ್ಥಿಗಳು ಸಿಟ್ಟಿಗೆದ್ರು. ಪ್ರತಿಭಟನೆಗಳು ಇನ್ನಷ್ಟು ಹಿಂಸಾತ್ಮಕ ಸ್ವರೂಪ ಪಡಿತು. ಇದಕ್ಕೆ ಬಾಂಗ್ಲಾದ ವಿರೋಧ ಪಕ್ಷಗಳು ಕೂಡ ಕುಮ್ಮಕ್ಕನ್ನ ಕೊಟ್ಟವು. ಅದಕ್ಕೆ ಪ್ರತಿಯಾಗಿ ಸರ್ಕಾರ ಕೂಡ ತನ್ನ ವಿದ್ಯಾರ್ಥಿ ಸಂಘಟನೆಗಳಿಂದ, ಪೊಲೀಸರಿಂದ ತುಂಬಾ ಉಗ್ರವಾಗಿ ಪ್ರತಿಭಟನಾಕಾರರನ್ನ ಹತ್ತಿಕೋಕೆ ಪ್ರಯತ್ನ ಪಡ್ತು. ಕಂಡಲ್ಲಿ ಗುಂಡಿಗೆ ಆದೇಶ ಕೊಡಲಾಯಿತು. ಒಂದು ತಿಂಗಳಲ್ಲಿ ಸುಮಾರು ಇನ್ನೂರು ಜನ ಜೀವ ಕಳ್ಕೊಂಡ್ರು. ಬಳಿಕ ಸುಪ್ರೀಂ ಕೋರ್ಟ್ ಮಧ್ಯಪ್ರವೇಶ ಮಾಡಿ ಹೈಕೋರ್ಟ್ ತೀರ್ಪನ್ನ ತಡೆ ಹಿಡಿತು. ಒಟ್ಟಾರೆ ರಿಸರ್ವೇಷನ್ನ ಏಳು ಪರ್ಸೆಂಟ್ಗೆ ಇಳಿಸ್ತು. ಈ ವೇಳೆ ಪ್ರತಿಭಟನೆ ಸ್ವಲ್ಪ ಕಮ್ಮಿ ಆಯಿತು. ಆದರೆ ಮೊದಲ ಹಂತದ ಪ್ರತಿಭಟನೆಯಲ್ಲಿ ಸಾವಿರಾರು ಜನ ಅರೆಸ್ಟ್ ಆಗಿದ್ರು. ಅವರನ್ನೆಲ್ಲ ರಿಲೀಸ್ ಮಾಡಬೇಕು ಅಂತ ಪ್ರತಿಭಟನಾಕಾರರು ಸರ್ಕಾರಕ್ಕೆ ಗಡುವು ಕೊಟ್ಟರು. ಆ ಗಡುವು ಮುಗಿದು ಸರ್ಕಾರ ತಮ್ಮ ಬೇಡಿಕೆ ಈಡೇರಿಸದೇ ಇರೋದ್ರಿಂದ ಈಗ ಮತ್ತೆ ಎರಡನೇ ಹಂತದ ಪ್ರತಿಭಟನೆಗಳು ಶುರುವಾಗಿವೆ. ಆದರೆ ಸ್ನೇಹಿತರೆ, ಬಾಂಗ್ಲಾದೇಶದಲ್ಲಿ ಮಿಲಿಟರಿ ಆಡಳಿತ ಬರ್ತಿರೋದು ಇದೇ ಮೊದಲ ಬಾರಿ ಏನಲ್ಲ. ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲೇ ಒಟ್ಟು ಮೂರು ಬಾರಿ ಮಿಲಿಟರಿ ಕ್ಷಿಪ್ರ ಕ್ರಾಂತಿಯಲ್ಲಿ ನಡೆದಿದೆ. ಸಾವಿರದ ಒಂಬೈನೂರ ಎಪ್ಪತ್ತೈದರ ಆಗಸ್ಟ್ ಹದಿನೈದನೇ ತಾರೀಕು ನಮ್ಮ ಇಂಡಿಪೆಂಡೆನ್ಸ್ ಡೇ ದಿನವೇ ಅಲ್ಲಿ ಮೊದಲ ಬಾರಿಗೆ ಕ್ಷಿಪ್ರ ಕ್ರಾಂತಿಯಾಗಿತ್ತು. ಶೇಖ್ ಮುಜಿಬುರ್ ರಹಮಾನ್ ಮತ್ತವರ ಕುಟುಂಬವನ್ನ ಹತ್ಯೆ ಮಾಡಲಾಗಿತ್ತು. ಆವಾಗಲೇ ಶೇಖ್ ಹಸೀನಾ ಅವರು ಭಾರತಕ್ಕೆ ಬಂದು ಆಶ್ರಯ ಪಡೆದಿದ್ರು. ಮುಜಿಬುರ್ ಬದಲಿಗೆ ಕಂದಕರ್ ಮುಸ್ತಾಕ್ ಅಹಮದ್ ಅನ್ನೋ ಇಸ್ಲಾಮಿಕ್ ನಾಯಕನ ಸರ್ಕಾರವನ್ನು ಆಗ ರಚನೆ ಮಾಡಲಾಗಿತ್ತು. ನಂತರ ಈ ಕಂದಕರ್ನನ್ನ ಅದೇ ಸಾವಿರದ ಒಂಬೈನೂರ ಎಪ್ಪತ್ತೈದರ ನವೆಂಬರ್ ಮೂರನೇ ತಾರೀಕು ಖಲೀದ್ ಮಶ್ರಫ್ ಅನ್ನೋ ಮುಜಿಬುರ್ ಆಪ್ತ ಬ್ರಿಗೇಡಿಯರ್ ಕ್ಷಿಪ್ರ ಕ್ರಾಂತಿ ಮೂಲಕ ರಿಮೂವ್ ಮಾಡಿದ್ದ. ಮೇಜರ್ ಜನರಲ್ ಜಿಯಾವುರ್ ರೆಹಮಾನ್ ಗೃಹ ಬಂಧನದಲ್ಲಿ ಇಡಲಾಗಿತ್ತು. ಆಮೇಲೆ ಅದಾದ ನಾಲ್ಕು ದಿನದಲ್ಲಿ ಅಂದರೆ ನವೆಂಬರ್ ಏಳಕ್ಕೆ ಮತ್ತೆ ಕ್ಷಿಪ್ರ ಕ್ರಾಂತಿಯಾಗಿತ್ತು. ಎಡಪಂಥೀಯ ಮಿಲಿಟರಿ ನಾಯಕರು ಹಾಗೂ ಎಡಪಂಥೀಯರೇ ಆಗಿರುವಂತಹ ಜಾತೀಯ ಸಮಾಜತಾಂತ್ರಿಕ ದಳ ಅನ್ನೋ ಪಕ್ಷದ ನಾಯಕರೊಂದಿಗೆ ಸೇರಿಕೊಂಡು ಅವರೆಲ್ಲ ಒಂದು ಕೂ ಮಾಡಿದ್ರು, ಮಿಲಿಟರಿ ಕ್ಷಿಪ್ರ ಕ್ರಾಂತಿ ಮಾಡಿದ್ರು. ಖಲೀದ್ ಮಶ್ರಫ್ನನ್ನ ಹತ್ಯೆ ಮಾಡಿದ್ರು. ಜಿಯಾವುರ್ ರಹಮಾನ್ ಗೃಹ ಬಂಧನದಿಂದ ಬಿಡಿಸಿದ್ರು. ಬಳಿಕ ಇದೇ ಜಿಯಾವುರ್ ರಹಮಾನ್ ಮತ್ತೆ ಅಧಿಕಾರವನ್ನು ವಹಿಸಿಕೊಂಡು ಬಾಂಗ್ಲಾದ ಪ್ರೆಸಿಡೆಂಟ್ ಆದ. ಇನ್ನು ಈ ಜಿಯಾವುರ್ ರೆಹಮಾನ್ ಅಧಿಕಾರದಲ್ಲಿದ್ದಾಗಲೂ ಕೂಡ ಇಪ್ಪತ್ತೊಂದು ಬಾರಿ ಕ್ಷಿಪ್ರ ಕ್ರಾಂತಿ, ಹತ್ಯೆ ಯತ್ನಗಳು ನಡೆದಿದ್ವು. ಆದರೆ ಕೊನೆಗೆ ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ಈ ಜಿಯಾವುರ್ ರೆಹಮಾನ್ ಕೂಡ ಹತ್ಯೆಗೀಡಾದ. ಹುಸೇನ್ ಮೊಹಮ್ಮದ್ ಎರ್ಷಾದ್ ಅನ್ನೋ ಡಿಕ್ಟೇಟರ್ ಆಡಳಿತ ತಗೊಂಡ.
ಈ ರೀತಿ ತೊಂಬತ್ತಾರು, ಎರಡು ಸಾವಿರದ ಏಳು, ಎರಡು ಸಾವಿರದ ಒಂಬತ್ತು, ಎರಡು ಸಾವಿರದ ಹನ್ನೊಂದರಲ್ಲೂ ಕೂಡ ಕ್ಷಿಪ್ರ ಕ್ರಾಂತಿ ಪ್ರಯತ್ನಗಳು ನಡೆದಿವೆ. ಹೀಗಾಗಿ ಈಗ ಅಲ್ಲಿ ನಡೆದಿರೋ ಅಂತರ್ಯುದ್ಧದ ಆಂತರಿಕ ದಂಗೆಯ ಲಾಭವನ್ನು ಪಡ್ಕೊಂಡು ಸೇನೆ ಪೂರ್ತಿಯಾಗಿ ತನ್ನ ಕಂಟ್ರೋಲ್ಗೆ ಬಾಂಗ್ಲಾವನ್ನ ತಗೊಂಡ್ರೂ ಕೂಡ ಆಶ್ಚರ್ಯ ಇಲ್ಲ. ಭಾರತಕ್ಕೂ ತಟ್ಟಲಿದೆ ಬಾಂಗ್ಲಾ ಬೆಂಕಿ. ಸ್ನೇಹಿತರೆ, ಶೇಖ್ ಹಸೀನಾ ಅಧಿಕಾರದಲ್ಲಿದ್ದಷ್ಟು ವರ್ಷ ಬಾಂಗ್ಲಾ ಭಾರತಕ್ಕೆ ಫ್ರೆಂಡ್ ಆಗಿತ್ತು. ಶೇಖ್ ಹಸೀನಾರನ್ನ ಫ್ರೆಂಡ್ ಆಫ್ ಇಂಡಿಯಾ ಅಂತಾನೆ ಗುರುತಿಸಲಾಗುತ್ತೆ. ಆ ಕಾರಣಕ್ಕೂ ಕೂಡ ಬಾಂಗ್ಲಾದೊಳಗಿನ ಬಲಪಂಥೀಯರು ಶೇಖ್ ಹಸೀನಾರ ವಿರುದ್ಧ ಆಗಾಗ ದಂಗೆಗಳನ್ನ, ಪ್ರತಿಭಟನೆಗಳನ್ನ ಮಾಡ್ತಾ ಇದ್ರು. ಅಲ್ಲಿ ಎದುರಾಳಿ ಪಕ್ಷ ಬೇಗಂ ಖಲಿದಾ ಜಿಯಾರ ಬಿ ಎನ್ ಪಿ. ಯಾವ್ದಿದು ಬಿ ಎನ್ ಪಿ? ಯಾರಿದು ಖಲಿದಾ ಜಿಯಾ? ಈ ಹಿಂದೆ ಬಾಂಗ್ಲಾದಲ್ಲಿ ಮಿಲಿಟರಿ ಡಿಕ್ಟೇಟರ್ ಬಂದಿದ್ರಲ್ಲ, ಜಿಯಾವುರ್ ರೆಹಮಾನ್, ಜನರಲ್ ಜಿಯಾವುರ್ ರೆಹಮಾನ್ ಅವರ ಪತ್ನಿ ಇದು, ಅವ್ರ ಪಾರ್ಟಿ ಇದು. ಅವರು ಅತ್ಯಂತ ಮೂಲಭೂತವಾದಿಗಳು, ಪಾಕಿಸ್ತಾನ ಪರವಾಗಿ ವರ್ಕ್ ಮಾಡೋರು, ಪಾಕಿಸ್ತಾನ ಮೂಲದ ಉಗ್ರಗಾಮಿ ಸಂಘಟನೆಗಳಿಗೆಲ್ಲ ಅವರ ಅವಧಿಯಲ್ಲಿ ಜಾಗವನ್ನು ಕೊಟ್ಟಿದ್ರು. ಈಗ ಶೇಖ್ ಹಸೀನಾ ಹೋಗಿ ಅಲ್ಲಿ ಭಾರತ ವಿರೋಧಿ ಶಕ್ತಿಗಳು ಬಂದ್ರೆ ಅನ್ನೋ ಆತಂಕ ಭಾರತ ಕಾಡ್ತಾ ಇದೆ. ಸ್ನೇಹಿತರೊಂದು ಕ್ವಿಕ್ ಪ್ರಶ್ನೆ, ಭಾರತ ಅತಿ ದೊಡ್ಡ ಇಂಟರ್ನ್ಯಾಷನಲ್ ಬಾರ್ಡರ್ನ ಶೇರ್ ಮಾಡೋದು ಯಾವ ರಾಷ್ಟ್ರದೊಂದಿಗೆ? ಐದು second, one two three four five. ತುಂಬಾ ಜನಕ್ಕೆ ಈ ಸುದ್ದಿ ಹೇಳ್ತಿರ್ಬೇಕಾದ್ರೂ ಕೂಡ ಇಲ್ಲ ಬಾಂಗ್ಲಾ ಇರ್ಲಿಕ್ಕಿಲ್ಲ, ಬೇರೆ ರಾಷ್ಟ್ರ ಇರ್ಬೋದು, ಚೀನಾ ಇರ್ಬೋದು, ಪಾಕಿಸ್ತಾನ ಇರ್ಬೋದು ಅಂತ ಅನಿಸ್ಬೋದು. ಆದರೆ ಸ್ನೇಹಿತರೆ, ಭಾರತ ಅತಿ ದೊಡ್ಡ ಗಡಿಯನ್ನ ಶೇರ್ ಮಾಡ್ಕೊಳ್ಳೋದು ಈ ಚಿಕ್ಕ ರಾಷ್ಟ್ರ ಬಾಂಗ್ಲಾದೇಶದೊಂದಿಗೆ. ನಂಬರ್ ನಿಮಗೆ ಹೇಳಿದ್ರೆ ಸ್ನೇಹಿತರೆ, ಬಾಂಗ್ಲಾದೇಶದೊಂದಿಗೆ ನಾಲ್ಕು ಸಾವಿರದ ತೊಂಬತ್ತಾರು ಕಿಲೋಮೀಟರ್ ಗಡಿಯನ್ನ ಭಾರತ ಶೇರ್ ಮಾಡುತ್ತೆ. ಭೂತಾನ್ನೊಂದಿಗೆ ಆರುನೂರ ತೊಂಬತ್ತೊಂಬತ್ತು ಕಿಲೋಮೀಟರ್ ಗಡಿಯನ್ನ, ಚೈನಾದೊಂದಿಗೆ ಮೂರು ಸಾವಿರದ ನಾನೂರ ಎಂಬತ್ತೆಂಟು ಕಿಲೋಮೀಟರ್ ಗಡಿಯನ್ನ, ಮ್ಯಾನ್ಮಾರ್ನೊಂದಿಗೆ ಸಾವಿರದ ಆರುನೂರ ನಲವತ್ಮೂರು ಕಿಲೋಮೀಟರ್ ಗಡಿಯನ್ನ ಹಾಗೂ ನೇಪಾಳ್ನೊಂದಿಗೆ ಸಾವಿರದ ಏಳ್ನೂರ ಐವತ್ತೊಂದು ಕಿಲೋಮೀಟರ್ ಗಡಿಯನ್ನ, ಪಾಕಿಸ್ತಾನದೊಂದಿಗೆ ಮೂರು ಸಾವಿರದ ಮುನ್ನೂರ ಇಪ್ಪತ್ಮೂರು ಕಿಲೋಮೀಟರ್ ಗಡಿಯನ್ನ, ಮತ್ತೆ ಮಾಲ್ಡೀವ್ಸ್, ಶ್ರೀಲಂಕಾ ಅವ್ರ ಜೊತೆ ಎಲ್ಲ ಜಲಗಡಿಯನ್ನ ಭಾರತ ಫೇಸ್ ಮಾಡುತ್ತೆ. ಅಫ್ಘಾನಿಸ್ತಾನ, ಪಿ ಒ ಕೆ ಈಗ ಪಾಕಿಸ್ತಾನದ ಕೈಯಲ್ಲಿದೆ, ಇಲ್ಲ ಅದು ನಮ್ಮ ಕೈಯಲ್ಲೇ ಇತ್ತು ಅಂತ ಆಗಿದ್ದಿದ್ರೆ ಅಫಿಷಿಯಲ್ ಮ್ಯಾಪ್ ಪ್ರಕಾರ ನಮ್ದು, ನಾವು ಅಫ್ಘಾನಿಸ್ತಾನದೊಂದಿಗೂ ಕೂಡ ನೂರ ಆರು ಕಿಲೋಮೀಟರ್ ಗಡಿಯನ್ನ ಶೇರ್ ಮಾಡ್ತೀವಿ, ನೂರ ಆರು ಕಿಲೋಮೀಟರ್. ಸೊ ಅತಿ ಹೆಚ್ಚು ಗಡಿ ಶೇರ್ ಮಾಡೋದು ಬಾಂಗ್ಲಾದೇಶದೊಂದಿಗೆ. ಯಾಕಂದ್ರೆ ಭಾರತದ ಕಂಕುಳಲ್ಲಿ ಇರುವಂಥ ಬಾಂಗ್ಲಾದೇಶ ಅದು ಹೇಗಿದೆ ಅಂದ್ರೆ ಸ್ಟ್ರೇಟ್ ಲೈನ್ ಥರ ಇಲ್ಲ ಗಡಿ, ತುಂಬ ಕೊರಕಲು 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 ಥರ ಇದೆ, ಸುತ್ತ ಹೊಡ್ಕೊಂಡು ಬರುತ್ತೆ. ಹಾಗಾಗಿ ಆ ಗಂಟಾಗಿರೋ ದಾರ ಇದೆಯಲ್ಲ, ಆ ಗಡಿಯನ್ನು ಗಂಟಾಗಿರೋ ದಾರ ಅಂತ ಅನ್ಕೊಳ್ಳಿ, ಮುದ್ದೆ ಮುದ್ದಾಗಿರೋ ದಾರ ಅಂತ ಅನ್ಕೊಳ್ಳಿ, ಸುರುಳ್ಕೊಂಡು ಹೋಗಿದೆ, ಸುರುಳು ಸುತ್ಕೊಂಡು ಹೋಗಿದೆ. ಅದನ್ನು ಹಿಡಿದು ಹಿಂಗೆ ಎಳೆದು ಸ್ಟ್ರೈಟ್ ಮಾಡಿಬಿಟ್ರೆ ನಾಲ್ಕು ಸಾವಿರ ಕಿಲೋಮೀಟರ್ಗೂ ಅಧಿಕ ಉದ್ದದ ಗಡಿಯನ್ನ ಭಾರತ ಬಾಂಗ್ಲಾದೊಂದಿಗೆ ಹೊಂದಿದೆ. ಅತ್ಯಂತ ಸೂಕ್ಷ್ಮ ಪ್ರದೇಶವಾಗಿರೋ ನಾರ್ತ್ ಈಸ್ಟರ್ನ್ ರಾಜ್ಯಗಳು ಬಾಂಗ್ಲಾದ ಸುತ್ತ ಸುತ್ತಕೊಂಡಿವೆ ನಮ್ಮ ರಾಜ್ಯಗಳು. ಜೊತೆಗೆ ಚಿಕನ್ ನೆಕ್ ನೋಡಿ ಈ ಪಾಯಿಂಟ್ ಭಾರತದ ಮ್ಯಾಪ್ನಲ್ಲಿ, ಅದು ಕೂಡ ತುಂಬಾ ಸೂಕ್ಷ್ಮ ಪ್ರದೇಶ. ಬಾಂಗ್ಲಾ ಅಸ್ಥಿರ ಆದ್ರೆ ಆ ಜಾಗಕ್ಕೂ ಕೂಡ ಆಪತ್ತು, ಆ ಜಾಗ ಏನಾದರೂ ಕೂಡ ಅಸ್ಥಿರ ಆಯಿತು ಅಂದ್ರೆ ಭಾರತಕ್ಕೆ ನಾರ್ತ್ ಈಸ್ಟ್ನೊಂದಿಗಿನ ಭೂ ಸಂಪರ್ಕವೇ ಕಟ್ಟಾಗೋ ಅಪಾಯ ಇರುತ್ತೆ. ಹೀಗಾಗಿ ಬಾಂಗ್ಲಾವನ್ನ ಭಾರತ ತುಂಬಾ ಚೆನ್ನಾಗಿ ಮ್ಯಾನೇಜ್ ಮಾಡೋಕೆ ಪ್ರಯತ್ನ ಪಡ್ತಾ ಬರ್ತಾ ಇತ್ತು. ಶೇಖ್ ಹಸೀನಾ ಸರ್ಕಾರ ಇದ್ದಾಗಂತೂ ಭಾರತಕ್ಕೆ ತುಂಬಾ ಕಂಫರ್ಟಬಲ್ ಆಗಿರ್ತಾ ಇತ್ತು.
ಎಲ್ಲ ರೀತಿಯಲ್ಲೂ ಭಾರತ ಸಪೋರ್ಟ್ ಮಾಡ್ತಾ ಇತ್ತು ಶೇಖ್ ಹಸೀನಾ ಮತ್ತು ಅವರ ಅಡ್ಮಿನಿಸ್ಟ್ರೇಷನ್ಗೆ. ಇತ್ತೀಚೆಗೆ ನಡೆದ ಚುನಾವಣೆಯಲ್ಲೂ ಕೂಡ ಅಷ್ಟೇ ಇಂಡಿಯನ್ ಏಜೆಂಟ್ ಶೇಖ್ ಹಸೀನಾ ಭಾರತದ ಆಂತರಿಕ ಆಟ ನಡೀತಾ ಇದೆ ಇಲ್ಲಿ, ಅದರ ಪರಿಣಾಮನೇ ಅವರು ಸುಮ್ಮನೆ ಅನ್ಡೆಮೊಕ್ರೆಟಿಕಲಿ ಫೇಕ್ ಎಲೆಕ್ಷನ್ ಮಾಡ್ಕೊಂಡು ಗೆದ್ದು ಬರ್ತಿದ್ದಾರೆ ಅಂತೆಲ್ಲ ಅವ್ರ ಮೇಲೆ ಆರೋಪಗಳನ್ನು ಮಾಡಲಾಗಿತ್ತು. ಖುದ್ದು ಅಮೆರಿಕ ಚುನಾವಣೆಗಿಂತ ಮುಂಚೆ ಪ್ರತಿಪಕ್ಷಗಳನ್ನೆಲ್ಲ ಭೇಟಿ ಮಾಡಿ ಅಲ್ಲಿ ಫೇರ್ ಆಗಿ ನಡೀಬೇಕು ಎಲೆಕ್ಷನ್ ಅಂತೆಲ್ಲ ಹೇಳಿತ್ತು. ಬಾಂಗ್ಲಾದ ಆಂತರಿಕ ವಿಚಾರಗಳಲ್ಲಿ ಕಡ್ಡಿ ಆಡಿಸೋಕೆ ಅಮೆರಿಕ ಕೂಡ ಪ್ರಯತ್ನ ಪಟ್ಟಿತ್ತು. ಶೇಖ್ ಹಸೀನಾ ಒಂದು ತಿಂಗಳ ಹಿಂದಷ್ಟೇ, ಕೆಲವೇ ದಿನಗಳ ಹಿಂದಷ್ಟೇ ಚೀನಾಗೆ ಹೋಗಿದ್ರು. ಅವರು ನಾಲ್ಕೈದು ದಿನಗಳ ಪ್ರವಾಸಕ್ಕಲ್ಲಿ ಹೋಗಿದ್ರು. ಅಲ್ಲೂ ಕೂಡ ಸರಿಯಾಗಿ ಮೀಟಿಂಗ್ ಆಗಿರಲಿಲ್ಲ, ಬಾಂಗ್ಲಾದ ಬೇಡಿಕೆಗಳಿಗೆ ಮನ್ನಣೆ ಕೊಡಲಿಲ್ಲ ಮತ್ತು ಗೌರವಯುತವಾಗಿ ನಡೆಸ್ಕೊಂಡಿಲ್ಲ ಅಂತ ಟ್ರಿಪ್ಪನ್ನು ಒಂದಿನ ಶಾರ್ಟ್ ಮಾಡಿಕೊಂಡು ಬೇಗ ವಾಪಸ್ ಭಾರತಕ್ಕೆ ಬಂದಿದ್ರು. ಬಂದವರೇ ಭಾರತಕ್ಕೆ ತೀಸ್ತಾ ನದಿ ಒಪ್ಪಂದ ಸೇರಿದಂತೆ ಹಲವಾರು ಪ್ರಾಜೆಕ್ಟ್ಗಳಲ್ಲಿ ಭಾರತದೊಂದಿಗೆ ಕೈ ಜೋಡಿಸ್ತೀವಿ ಅಂತ ಅನೌನ್ಸ್ಮೆಂಟ್ ಮಾಡಿದ್ರು. ಅದಾದ ಕೆಲವೇ ದಿನಗಳಲ್ಲಿ ಶೇಖ್ ಹಸೀನಾ ಬಾಂಗ್ಲಾ ಬಿಟ್ಟು ದೇಶ ಬಿಟ್ಟು ಪರಾರಿಯಾಗುವಂತಹ ಪರಿಸ್ಥಿತಿಯಲ್ಲಿ ನಿರ್ಮಾಣ ಮಾಡಲಾಗಿದೆ. ಹಾಗಾಗಿ ಭಾರತವು ಕೂಡ ಅತ್ಯಂತ ಸೀರಿಯಸ್ ಆಗಿ ಪರಿಸ್ಥಿತಿಗಳನ್ನ ಮಾನಿಟರ್ ಮಾಡ್ತಾ ಇದೆ. ಖುದ್ದು ವಿದೇಶಾಂಗ ಮಂತ್ರಿ ಎಸ್ ಜೈಶಂಕರ್ ಕಣ್ಣಿಟ್ಟಿದ್ದಾರೆ ಆ ಕಡೆಗೆ ಅನ್ನೋ ಮಾಹಿತಿ ಈಗ ಲಭ್ಯ ಆಗ್ತಾ ಇದೆ. ಭಾರತದ ವಿದೇಶಾಂಗ ಇಲಾಖೆಯ ಅಧಿಕಾರಿಗಳು, ಬಾಂಗ್ಲಾದಲ್ಲಿರೋ ಭಾರತದ ರಾಯಭಾರ ಇಲಾಖೆ ಅಧಿಕಾರಿಗಳು, ನಾವು ಮಾನಿಟರ್ ಮಾಡ್ತಾ ಇದ್ದೀವಿ, ಬಾಂಗ್ಲಾದಲ್ಲಿ ಯಾರೇ ಸ್ಟೇಕ್ ಹೋಲ್ಡರ್ಗಳು ಈಗ ನೆಕ್ಸ್ಟ್ ಈಗ ಪವರ್ಗೆ ಬಂದರೂ ಕೂಡ ಅವರೊಂದಿಗೆ ನಾವು ಎಂಗೇಜ್ ಆಗ್ತೀವಿ, ಅವರೊಂದಿಗೆ ನಾವು ಮಾತನಾಡ್ತೀವಿ ಅನ್ನೋ ಒಂದು ಸ್ಟ್ಯಾಂಡನ್ನು ಸದ್ಯಕ್ಕೆ ಭಾರತ ತಗೊಂಡಿದೆ. ಡೆಫಿನೆಟ್ಲಿ ಭಾರತ ಅಲ್ಲಿ ಯಾರ ಅಧಿಕಾರಕ್ಕೆ ಬಂದರೂ ಕೂಡ ಸಂಬಂಧ ಚೆನ್ನಾಗಿ ಮಾಡ್ಕೊಳ್ಳೋಕೆ ಪ್ರಯತ್ನ ಪಡುತ್ತೆ. ಆದರೆ ಬರ್ತಿರೋರೆಲ್ಲರೂ ಕೂಡ ಭಾರತದ ಪರಮಶತ್ರುಗಳಾಗ್ಬಿಟ್ರೆ ಅನ್ನೋ ಆತಂಕ ಈಗ ಅಲ್ಲಿ ಮನೆ ಮಾಡಿದೆ. ಸ್ನೇಹಿತರೆ, ಇದು ಆನ್ ಗೋಯಿಂಗ್ ಡೆವಲಪ್ಮೆಂಟ್. ಈ ಕ್ಷಣದ ಕ್ವಿಕ್ ಅಪ್ಡೇಟ್ಸ್ ನಿಮಗೆ ತಲುಪಿಸುವಂತ ಪ್ರಯತ್ನವನ್ನು ಮಾಡಿದ್ದೀವಿ. ಮಸ್ತ್ ಮಗ ಡಾಟ್ ಕಾಮ್ಗೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿರಿ. ಏನೇ ಮಾಹಿತಿ ಬರ್ತಾ ಹೋದ್ರೂ ಕೂಡ ಅದನ್ನು ನಾವು ನಿಮಗೆ ಕ್ವಿಕ್ ಆಗಿ ತಲುಪಿಸುವಂತ ಪ್ರಯತ್ನವನ್ನು ಮಾಡ್ತಾನೆ ಇರ್ತೀವಿ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.